ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದರಗೆರೆ ಗ್ರಾಮದಲ್ಲಿ ಸಮಾಜ ಸೇವಕರಾದ ಕೂಡ್ಲು ಮುನಿರೆಡ್ಡಿರವರ ಹುಟ್ಟುಹಬ್ಬವಾಗಿ ಇತಿಹಾಸ ಪ್ರಸಿದ್ಧ ದೇವಾಲಯದ ಮದ್ದೂರಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸ್ನೇಹಿತರು ಮತ್ತು ಅಭಿಮಾನಿಗಳು ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕೂಡ್ಲು ಮುನಿರೆಡ್ಡಿರವರಿಗೆ ಸ್ನೇಹಿತರು, ಅಭಿಮಾನಿಗಳು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕರಾದ ಬಿದ್ರಗೆರೆ ಮೂರ್ತಿಗೌಡ, ಕರ್ಪೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ತಿಮ್ಮರಾಜು, ಮುಖಂಡರಾದ ಶ್ರೀನಾಥ್ ಗೌಡ, ಪಟೇಲ್ ರಾಜಪ್ಪ, ಜಯರಾಮ್, ಬಿಟಿ ಮಂಜುನಾಥ್, ನಾಗ, ಪುಟ್ಟ, ನಾಗರಾಜು, ತಿಮ್ಮರಾಜು, ಚೇರ್ಮನ್ ವೆಂಕಟೇಶ್, ಪ್ರದೀಪ್ ಗೌಡ ಹಾಗೂ ಊರಿನ ಗ್ರಾಮಸ್ಥರು ಭಾಗವಹಿಸಿದ್ರು.
ಸರ್, ಇವತ್ತೇನಿದ್ರು ಬಿದ್ರಗೇರಿಯಿಂದ ನಮ್ಮ ಕೂಡ್ಲು ಮುನ್ರೆಡ್ಡಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮೊದಲನೇ ಇದರಲ್ಲಿ. ಯಾಕೆ ಅಂತಂದರೆ ಅವರು ನಮ್ಮೂರಿನ ಇದಕ್ಕೆ ದೇವಸ್ಥಾನಗಳಿಗೆ ಭಾಳ ವಿಜೃಂಭಣೆಯಿಂದ ಸಹಾಯ ಮಾಡ್ತಾಯಿದ್ದಾರೆ. ಸಮಾಜಮುಖಿ ಕೆಲಸಗಳನ್ನು ಸಹ ಮಾಡ್ಕೊಂಬಂದಿದ್ದಾರೆ. ಇವತ್ತು ನಮಗೆ ಖುಷಿಯಾಗಿ ಊರಿನ ಯುವಕರೆಲ್ಲ ಸೇರಿ ಮದ್ದೂರಮ್ಮ ದೇವಸ್ಥಾನ ಮತ್ತು ದುಗ್ಲಾಮನ ದೇವಸ್ಥಾನದಾಗ ಎರಡು ದೇವಸ್ಥಾನದಾಗೂ ಪೂಜೆ ಮಾಡಿ ಇವತ್ತು ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ಅವ್ರಿಗಿನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಅವ್ರನ್ನ ಕಾಪಾಡಲಿ ಅಂತೇಳಿ ನಾವು ಅವರಿಗೆ ನೂರು ವರ್ಷ ಸುಖವಾಗಿ ಸುಖ ಸುಖಕರವಾಗಿ ಬಾಳಲಿ ಎಂದು ನಾವು ಅವರಿಗೆ ಹಾರೈಸ್ತೇವೆ.
ಏನು ಈ ದಿನ ನಮ್ಮ ಕೂಡ್ಲು ಮುನಿರೆಡ್ಡಿ ಅವರಿಗೆ ಜನ್ಮದಿನ, ಮೊದಲನೇದಾಗಿ ಜನ್ಮದಿನ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಆ ಭಗವಂತ, ಆ ಮದ್ದೂರಮ್ಮ ತಾಯಿ ಆ ಮುನಿರೆಡ್ಡಣ್ಣವ್ರಿಗೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಟ್ಟು ಭಗವಂತ ಕಾಪಾಡಲಿ. ಏನು ನಮ್ಮ ಈ ಮದ್ದೂರಮ್ಮನ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಮೂಲ ಪುರುಷ ನಮ್ಮ ಮುನಿರೆಡ್ಡಣ್ಣವರು. ದೇವರು ಆ ಮದ್ದೂರಮ್ಮ ತಾಯಿ ಆ ಯಪ್ಪಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ದುಗ್ಲಮ್ಮ ದೇವಸ್ಥಾನ ಇರ್ಬೋದು, ಹಾಗೆ ಮುನೇಶ್ವರನ ದೇವಸ್ಥಾನ ಇರ್ಬೋದು, ಸುಮಾರು ನಮ್ಮ ತಿಮ್ಮರಾಯಸ್ವಾಮಿ ದೇವಸ್ಥಾನ ಇರ್ಬೋದು, ಆನೇಕಲ್ ತಿಮ್ಮರಾಯಸ್ವಾಮಿ ದೇವಸ್ಥಾನ ತುಂಬ ಕೊಡುಗೆ ನೀಡಿದ್ದಾರೆ ಅವರು. ಈಗ ದುಡ್ಡಿರ್ತದೆ, ಯಾರೂ ಕೊಡೋಕ್ಕೆ ಮನಸ್ಸು ಬರಲ್ಲ. ಅವ್ರಿಗೆ ಏನೋ ಒಂದು ಕೃಪಾ ಕಟ್ಟಾಕಿ ದೇವರು ಆಶೀರ್ವಾದ ಅಯ್ಯಪ್ಪ ಮಾಡ್ತಾಯಿದ್ದಾರೆ. ಆ ಮುನಿರೆಡ್ಡಣ್ಣವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಮದ್ದೂರಮ್ಮ ತಾಯಿ ಕಾಪಾಡಲಿ ಅಂತ ನಾನು ಈ ಶುಭ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಸಮಾಜದಲ್ಲಿ ಉತ್ತಮ ಕೆಲಸ ಮಾಡಲಿ. ಸಮಾಜ ಸೇವೆ ಏನಂದರೆ ಆ ಮುನಿರೆಡ್ಡಣ್ಣವ್ರು ಮಾಡ್ತಾರೆ. ಅವ್ರಿಗೆ ಒಳ್ಳೆ ಮನಸ್ಸಿದೆ. ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಆ ಮದ್ದೂರಮ್ಮ ತಾಯಿ ನೂರಾರು ಕಾಲ ಖುಷಿಯಾಗಿ ನೆಮ್ಮದಿಯಾಗಿ ಬದುಕಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಏನು ಇವತ್ತು ನಮ್ಮ ಕೂಡ್ಲ ಮುನ್ರೆಡ್ಡಣ್ಣನವ್ರಿಗೆ ಹುಟ್ಟುಹಬ್ಬದ ಮೊದಲಿಗೆ ನಾನು ಶುಭಾಶಯನ್ನು ಕೋರ್ತಾ, ತಾಯಿ ಚಾಮುಂಡೇಶ್ವರಿ ತಾಯಿ ತಾಯಿ ಒಳ್ಳೇದು ಮಾಡಲಿ, ಹಾಗೇ ತಿಮ್ಮರಾಯ ಸ್ವಾಮಿ ಸಹ ಅವ್ರಿಗೆ ಒಳ್ಳೇದು ಮಾಡಲಿ, ದುಗ್ಲಮ್ಮ ತಾಯಿ ಸಹ ಒಳ್ಳೇದು ಮಾಡಲಿ, ತಾಯಿ ಮದ್ದೂರಮ್ಮ ಸಹ ತಾಯಿ ಸಹ ಒಳ್ಳೆಯದನ್ನು ಮಾಡಲಿ, ಹಾಗೆ ಕುರ್ಬಟ್ಟಿ ಮುನೇಶ್ವರ ಸ್ವಾಮಿ ಸಹ ಒಳ್ಳೆಯದನ್ನು ಮಾಡಲಿ. ಈ ಎಲ್ಲ ದೇವರುಗಳಿಗೂ ಎಲ್ಲ ದೇವರುಗಳಲ್ಲೂ ನಾವು ಕೇಳ್ಕೊಳೋದೇನೆಂದರೆ ಅವ್ರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಇನ್ನೂ ಇನ್ ಈ ಥರ ದೇವಸ್ಥಾನಗಳನ್ನು ಮಾಡಿಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆ ತಾಯಿ ಮಧುರಮ್ಮನಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ಊರಿನ ಎಲ್ಲರೂ ಸಹ ಭಾಗವಹಿಸಿ ನಮ್ಮ ಮುನ್ರೆಡ್ಡಣ್ಣನವರಿಗೆ ಶುಭಾಶಯವನ್ನು ಕೋರಿದ್ದಾರೆ. ನಮ್ಮ ಊರಿನ ಹಿರಿಯರಾದಂಥ ನಮ್ಮ ಶ್ರೀನಾಥ್ ಗೌಡ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಹಾಗೆ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ತಿಮ್ಮರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಶುಭವನ್ನು ಕೋರ್ತೀನಿ. ನಮ್ಮ ನಾಗರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಶುಭವನ್ನು ಕೋರ್ತೀನಿ. ನಮ್ಮ ಪಟೇಲ್ ರಾಜಪ್ಪನವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಶುಭವನ್ನು ಕೋರ್ತೀನಿ. ಹಾಗೆ ತಿಮ್ಮರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಶುಭವನ್ನು ಕೋರ್ತೀನಿ. ನಮ್ಮ ಚೇರ್ಮನ್ರು ವೆಂಕಟೇಶ್ವರವರು ಬಂದಿದ್ದಾರೆ. ಇನ್ನೂ ಹಲವಾರು ಎಲ್ಲ ಎಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ಈ ಸಂದರ್ಭದಲ್ಲಿ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಈ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ನಾನೊಂದು ಎರಡು ಆತ ಮಾತನ್ನು ಆಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುನ್ರೆಡ್ಡಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಮುನ್ರೆಡ್ಡಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸಂತೋಷ ಆಗ್ತದೆ ಮಾಡಿರೋದಕ್ಕೆ. ನಾವು ನಾನು ಎಲ್ಲಿಂದನೋ ಮಹದೇಶ್ವರನ ಬೆಟ್ಟದಿಂದ ಟೈಮ್ ಕೊಟ್ಟಿದ್ದೆ, ಬರೋಕ್ಕಾಗಲಿಲ್ಲ, ಲೇಟಾಯಿತು. ಅದರಿಂದ ಸಂತೋಷ ಆಗ್ತದೆ ಮಾಡಿದ್ದೆಲ್ಲ. ನಾನು ಇದೇ ಫಸ್ಟು. ಎಲ್ಲರಿಗೂ ಧನ್ಯವಾದಗಳು.